ಅಧ್ಯಕ್ಷರೇ, ಈಗ ಆಪರೇಷನ್ ಮಾಡೋ ಅವಶ್ಯಕತೆ ಇಲ್ಲ, ನಾರ್ಮಲ್ ಡೆಲಿವರಿ ಆಗ್ತದೆ.
ಯಾರು ಪರ್ಮನೆಂಟ್ ಅಲ್ಲ. ನಾನು ಅಲ್ಲಿ ಕೂತಿದ್ದವ್ರನ್ನೆಲ್ಲಾನು ನಾನು ಭಾಷಣ ಅಬ್ಸರ್ವ್ ಮಾಡ್ತೀನಿ. ನಾನು ಈ ವಿರೋಧ ಪಕ್ಷ ನಾಯಕರಾದ್ಮೇಲೆ ಜಾಸ್ತಿ ಮಾತಾಡ್ತಾರೆ, ಅಲ್ಲಿ ಕೂತ ಮಾತಾಡ್ತಾ ಇಲ್ಲ. ಅಲ್ಲಿ ಕೂತವ್ರದ್ದೆಲ್ಲರದ ರೆಕಾರ್ಡ್ ತೆಗ್ಸ್ ನೋಡಿ, ಎಲ್ಲರೂ ಹೇಳಿದ್ರು ನಾನೇ 20 ವರ್ಷ, ನಾನೇ 20 ವರ್ಷ. ಕೆಲವರೆಲ್ಲ 20 ತಿಂಗಳು ಇರಲಿಲ್ಲ. 20 ತಿಂಗಳು ಇರಲಿಲ್ಲ. ನೀವು ಇಲ್ಲಿ ಉಪ ನಾಯಕರಾಗಿದ್ರಿ, ಆರೋಗ್ಯ ಮಂತ್ರಿ ಆಗಿದ್ರಿ. ನಿಮ್ ಕನ್ಸು ಮನ್ಸಲ್ಲಿ ಎಂದೂ ನಿದ್ದೆ ಮಾಡೋವಾಗ ನೀವು ಸ್ಪೀಕರ್ ಆಗ್ತೀನಿ ಅಂತ ತಿಳ್ಕೊಂಡಿದ್ರಾ? ಇಲ್ಲ, ತಿಳ್ಕೊಂಡೇ ಇರ್ಲಿಲ್ಲ. ಹಣೆ ಬರ ಹಾಗೆ ಹಣೆ ಬರ ಚೇಂಜ್ ಆದ್ರೆ ನಾವು ಅಲ್ಲಿ ಬರ್ತೀರಿ.
ಹೌದು,
ಸಿದ್ದು ಸವದಿಯವರು ಮಾತಾಡ್ಬೇಕಾದ್ರೆ ಅದನ್ನ ಬೇರೆ ಬೇರೆ ಅರ್ಥದಲ್ಲಿ ನೀವು ಮಾಡಕ್ ಹೋಗ್ತೀರಿ. ನಾವು ನಮ್ಮ ಪಾರ್ಟಿ ನಿಮ್ಮ ಗ್ಯಾರಂಟಿಗಳಿಗೆ ನಮ್ದೇನು ವಿರೋಧ ಇಲ್ಲ, ಅಭ್ಯಂತರ ಇಲ್ಲ.
ಅಭ್ಯಂತರ ಇಲ್ಲ.
ನೀವು 5 ಕೊಟ್ಟಿದ್ದೀರಾ, ಇನ್ನು 50 ಕೊಡಿ, ನಮ್ದೇನು ಅಭ್ಯಂತರ ಇಲ್ಲ, ಇನ್ನು 50 ಕೊಡಿ.
ಕೇಂದ್ರ ಸರ್ಕಾರದಿಂದ ಹೆಚ್ಚಿಗೆ ದುಡ್ಡು ಕೊಡ್ಸಿದ್ರೆ ಮಾಡೋಣ ಸರ್.
ಆದ್ರೆ ಸಮಸ್ಯೆ ಏನು, ಸಮಸ್ಯೆಯನ್ನ ಎತ್ತಿ ಹಿಡಿತಾ ಇದ್ರೆ ಹಂಗಾರೆ ಸಮಸ್ಯೆ ಹೇಳ್ಬಾರ್ದಾ?
ಮಂದಿ ರೊಕ್ಕದ ಮ್ಯಾಗ ಜಾತ್ರೆ ಮಾಡಾರ ಅವ್ರು.
ಮೇಡಮ್ ಅವರು ಏನು ಮಹಿಳಾ ಕಲ್ಯಾಣ ಇಲಾಖೆ ಸಚಿವರು ಹೇಳಿದ್ರು
ಮಂತ್ರಿ
ಮಂದಿ ರೊಕ್ಕದಾಗ ಜಾತ್ರೆ ಮಾಡವ್ರ.
ನೋಡ್ರಿ, ಯಾರಿಗೆ ತಲುಪಿಲ್ಲ ಅಂತ ಹೇಳಕ್ಕೆ ನಾವ್ ಇಲ್ಲಿ ಕೂತಿರೋದು. ನೀವು ಒಬ್ಬರಿಗೆ ನಾನು 3 ಜನಕ್ಕೆ ಕೊಟ್ಟಿಲ್ಲ ಅಂತಲ್ಲ, ಒಬ್ಬರು ಕೊಟ್ಟಿಲ್ಲ ಅಂತ ಹೇಳದಕ್ಕೆ ನಾವ್ ಇಲ್ಲಿ ಕೂತಿರೋದು. ಅಲ್ಲಲ್ಲ, ಹೇಳಕ್ಕೆ ನಾವು ಕೂತಿರೋದು. ನೀವು ಸರಿ ಮಾಡ್ಬೇಕು ಅಂತಾನೆ ಅಲ್ಲಿ ಕೂತಿರೋದು. ನೀವು ಅಲ್ಲಿ ಕೂತಿರೋದು ಅದಕ್ಕೆ. ನೀವು ಇಲ್ಲಿ ಕೂತಾಗ ಏನ್ ಮಾತಾಡಿದ್ದೀರಾ ಅನ್ನೋದು ನಮಗೂ ಗೊತ್ತಿದೆ. ಈಗ ಜಾರ್ಜ್ ಅವರು ಹೇಳಿದ್ರು ಅದಕ್ಕೆ ನಿಮ್ಮನ್ನ ಇಲ್ಲಿ ಕಳ್ಸಿರೋದು ಅಂತ. ಜಾರ್ಜ್ ಅವರೇ, ನಿಮ್ಮನ್ನ ಯಾಕೆ ಅಲ್ಲಿ ಕಳ್ಸಿದ್ರು? ಹೋದ್ ಸರಿ 123 ಜನ ಇದ್ರಲ್ಲ, ಸಿದ್ದರಾಮಯ್ಯನವರ ಇದ್ದ ಅನ್ನಭಾಗ್ಯ ಅನ್ನಭಾಗ್ಯ ಅಂದ್ರಲ್ಲ, ಕೊನೆಗೇನು ಭಾಗ್ಯ ಕೊಡ್ಲೇ ಇಲ್ಲ, ನಿಮ್ಮನ್ನ ಇಲ್ಲಿ ಕಳ್ಸಿದ್ರು.
ಆಯ್ತು, ಈಗ
ಅಲ್ಲಲ್ಲ ಕೆಲಸ. ಅದಕ್ಕೆ ನೋಡಿ, ಯಾರು ಪರ್ಮನೆಂಟ್ ಅಲ್ಲ. ನಾನು ಅಲ್ಲಿ ಕೂತಿದ್ದವ್ರನ್ನೆಲ್ಲಾನು ನಾನು ಭಾಷಣ ಅಬ್ಸರ್ವ್ ಮಾಡ್ತೀನಿ. ನಾನು ಈ ವಿರೋಧ ಪಕ್ಷ ನಾಯಕರಾದ್ಮೇಲೆ ಜಾಸ್ತಿ ಮಾತಾಡ್ತಾರೆ, ಅಲ್ಲಿ ಕೂತ ಮಾತಾಡ್ತಾ ಇಲ್ಲ. ಅಲ್ಲಿ ಕೂತವ್ರದ್ದೆಲ್ಲರದ ರೆಕಾರ್ಡ್ ತೆಗ್ಸ್ ನೋಡಿ, ಎಲ್ಲರೂ ಹೇಳಿದ್ರು ನಾನೇ 20 ವರ್ಷ, ನಾನೇ 20 ವರ್ಷ. ಕೆಲವರೆಲ್ಲ 20 ತಿಂಗಳು ಇರಲಿಲ್ಲ. 20 ತಿಂಗಳು ಇರಲಿಲ್ಲ. 20 ತಿಂಗಳು ಇರಲಿಲ್ಲ.
ಆ ಮಾತನ್ನು ತಾವು ಹೇಳಿರಲ್ಲ ಸರ್.
ಯಾರು ಪರ್ಮನೆಂಟ್ ಅಲ್ಲ,
ಸರ್, ಆ ಮಾತನ್ನ ಬಸವರಾಜ ಬೊಮ್ಮಾಯಿ ಸಾಹೇಬ್ ಹೇಳಿದ್ರು ಸರ್.
ಯಾರು ಪರ್ಮನೆಂಟ್ ಅಲ್ಲ.
ಆಯ್ತು,
ನೀವು ಈಗ ಅಧ್ಯಕ್ಷರೇ, ನೀವು ಇಲ್ಲಿ ಉಪ ನಾಯಕರಾಗಿದ್ರಿ, ಆರೋಗ್ಯ ಮಂತ್ರಿ ಆಗಿದ್ರಿ. ನಿಮ್ ಕನ್ಸು ಮನ್ಸಲ್ಲಿ ಎಂದೂ ನಿದ್ದೆ ಮಾಡೋವಾಗ ನೀವು ಸ್ಪೀಕರ್ ಆಗ್ತೀನಿ ಅಂತ ತಿಳ್ಕೊಂಡಿದ್ರಾ? ಇಲ್ಲ, ತಿಳ್ಕೊಂಡೇ ಇರ್ಲಿಲ್ಲ. ಹಣೆ ಬರ ಹಾಗೆ ಹಣೆ ಬರ ಚೇಂಜ್ ಆದ್ರೆ ನಾವು ಅಲ್ಲಿಗೆ ಬರ್ತೀರಿ, ಹಣೆ ಬರ ಚೇಂಜ್ ಆದ್ರೆ ನಾವು ಅಲ್ಲಿಗೆ ಬಂದೇ ಬರ್ತೀರಿ, ಅಲ್ಲೇ ಬರ್ತೀರಿ.
ಹೌದು. ಈಗ ಇಲ್ಲಿ ಕೂತು ನಿಮ್ಮನ್ನು ಇಲ್ಲಿ ಕೂತ್ಕೊಂಡು ಮಾತ್ರ ನಿಮ್ಮನ್ನೆಲ್ಲ ಸಹಿಸುವುದೇ ಅಂತ ದೊಡ್ಡ ವಿಷಯ ಆಗಿದೆ ಈಗ ನನಗೆ.
ಅದಕ್ಕೆ ನಾನು ಹೇಳೋ ಅಂಥದ್ದು, ಪದೇ ಪದೇ ಜಾರ್ಜ್ ಅವರು ನೀವು ಅಲ್ಲಿ ಕಳ್ಸಿದ್ರಿ, ನಿಮ್ಮನ್ನು ಅಲ್ಲಿ ಕಳಿಸ್ತಾರೆ, ನಿಮ್ಮನ್ನು ಅಲ್ಲಿ ಕಳಿಸ್ತಾರೆ, ಅದು ಗೊತ್ತಿರ್ಲಿ.
ಆಯ್ತು,
ಲಕ್ಷ್ಮಣ್ ಸವದಿನೂ ಕೂಡ ಉಪಮುಖ್ಯಮಂತ್ರಿ ಆಗಿದ್ರು, ಆಮೇಲೆ ಆಗ್ಲಿಲ್ಲ.
ತರ್ತಿದ್ದೀನು ಅದನ್ನ 20 ವರ್ಷ ನಾವೇ ಅಂತ ಹೇಳಿ ಯಡಿಯೂರಪ್ಪನವ್ರು ಹೇಳಿದ್ದು. ನೀ ಸುಮ್ನೆ ಬೇರೆದವ್ರ ಹೆಸರು ಹೇಳ್ಕೊಂಡು ಅವ್ರಿಗೆ ನೀ ಟಿವಿ ಹಾಕಿ ಹೊಂಟಿಯಲ್ಲ.
ಏನ್ ಮಾಡಕ್ಕಾಗ್ತದೆ? ಹಣೆ ಬರ ಸರಿ ಇಲ್ಲ ಅಂದ್ರೆ ಅಷ್ಟೇ ಆಗೋದು.
ಈಗ
ಮಾನ್ಯ ಅಧ್ಯಕ್ಷರೇ,
ಆಯ್ತು.
ಅಧ್ಯಕ್ಷರೇ, ಈಗ ಆಪರೇಷನ್ ಮಾಡೋ ಅವಶ್ಯಕತೆ ಇಲ್ಲ, ನಾರ್ಮಲ್ ಡೆಲಿವರಿ ಆಗ್ತದೆ.
ಇದು ನಮ್ಮ ಸ್ಥಾನ. ಇದು ಜನ, ನಾವು ಜನಕ್ಕೆ ಪ್ರಯೋಜನ ಆಗುವಂತ ಕಾರ್ಯಕ್ರಮ ಕೊಟ್ಟಿದ್ದೀವಿ.
ಮಾನ್ಯ ಅಧ್ಯಕ್ಷರೇ.